ನಮಸ್ತೆ ಎಲ್ಲರಿಗೂ, welcome to our YouTube channel Shivaya vlogs Puttur. ಇವತ್ತಿನ ಸ್ಪೆಷಲ್ ಓವನ್ ಇಲ್ಲದೆ ತವದಲ್ಲಿಯೇ ಮನೆಯೊಳಗಡೆ ಮಾಡುವಂತಹ ಚಿಕನ್ ಟಿಕ್ಕ ಹೇಗೆ ಮಾಡುವುದು ಅಂತೇಳಿ ನಮ್ಮ ವಿಡಿಯೋದಲ್ಲಿ ತೋರಿಸ್ತೇವೆ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವಿಲ್ಲಿ ಒಂದು ಕೆ ಜಿ ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೇವೆ. ನಾವಿಲ್ಲಿ ಪೀಸಿನ ಮೇಲೆ ಸ್ವಲ್ಪ ಸ್ವಲ್ಪ ಉದ್ದಕ್ಕೆ ಕುಯ್ದುಕೊಂಡಿದ್ದೇವೆ. ಈಗ ನಾವಿಲ್ಲಿ ಒಂದು ನಿಂಬೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಪುಡಿ ಅರ್ಧ ಟೀ ಸ್ಪೂನನ್ನು ತೆಗೆದುಕೊಂಡಿದ್ದೇವೆ. ಈಗ ಒಂದು ಪಾತ್ರೆಯಲ್ಲಿ ಚಿಕನ್ನ ತೆಗೆದುಕೊಳ್ಳುವ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಶಿನ ಪುಡಿಯನ್ನು ಹಾಕಿಕೊಳ್ಳುವ. ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕಿಕೊಳ್ಳುವ. ಈಗ ನಿಂಬೆ ರಸವನ್ನು ಸಹ ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಚಂದ ಮಿಕ್ಸ್ ಮಾಡಿ ಮೂವತ್ತು ನಿಮಿಷಗಳ ಕಾಲ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟು ಬಿಡುವ. ಈಗ ನಾವು ಗಟ್ಟಿ ಮೊಸರು ನಾಲ್ಕು ಟೀ ಸ್ಪೂನು ಮತ್ತು ಕೆಂಪು ಮೆಣಸಿನ ಪುಡಿ ನಾಲ್ಕು ಟೀ ಸ್ಪೂನು, ಗರಂ ಮಸಾಲ ಪುಡಿ ಒಂದು ಟೀ ಸ್ಪೂನು, ಕಸೂರಿ ಮೇಥಿ ಎರಡು ಟೀ ಸ್ಪೂನು ರೋಸ್ಟ್ ಮಾಡಿ ಇಟ್ಕೊಂಡು ಪೌಡರ್ ಮಾಡಿಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತೆಂಗಿನ ಎಣ್ಣೆ. ಈಗ ಗಟ್ಟಿ ಮೊಸರನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ಕೆಂಪು ಮೆಣಸಿನ ಪುಡಿಯನ್ನು ಸಹ ಹಾಕಿಕೊಳ್ಳುವ. ನಂತರ ಗರಂ ಮಸಾಲ, ಕಸೂರಿ ಮೇಥಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಟೀ ಸ್ಪೂನಷ್ಟು ತೆಂಗಿನ ಎಣ್ಣೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಈಗ ಈ ಮಸಾಲವನ್ನು ನಾವು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಲಿಕ್ಕಿಟ್ಟಂಥ ಚಿಕನಿಗೆ ಹಾಕಿಕೊಳ್ಬೇಕು.
ಈಗ ಮಸಾಲ ಹಾಕಿ ಆದಮೇಲೆ ಅದನ್ನು ಚಂದ ಮಿಕ್ಸ್ ಮಾಡಿಕೊಳ್ಳೋದು. ಈಗ ಚಿಕನನ್ನು ಮಿಕ್ಸ್ ಮಾಡಿ ಆದಮೇಲೆ ಮೂವತ್ತು ನಿಮಿಷಗಳ ಕಾಲ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟು ಬಿಡುವುದು. ನಾನೀಗ ಮುಚ್ಚಿ ಇಡ್ತಾ ಇದ್ದೇನೆ. ಇದೀಗ ಮ್ಯಾರಿನೇಟ್ ಆಗಿದೆ, ರೆಡಿಯಾಗಿದೆ. ಈಗ ನಾನು ಮೀಡಿಯಂ ಫ್ಲೇಮಲ್ಲಿ ಗ್ಯಾಸನ್ನು ಆನ್ ಮಾಡಿ ತವನ್ನು ಇಟ್ಕೊಂಡು ಆಯಿಲ್ನ ಹಾಕಿಕೊಂಡಿದ್ದೇನೆ. ನಾವಿಲ್ಲಿ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೇವೆ. ನೋಡಿ, ಈಗ ಎಣ್ಣೆ ಬಿಸಿಯಾದ ನಂತರ ಒಂದೊಂದೇ ಪೀಸನ್ನು ಇಡ್ತಾ ಇದ್ದೇನೆ. ನಾವಿಲ್ಲಿ ಲೆಗ್ ಪೀಸು ಬಿಟ್ಟು ಬಾಕಿ ಎಲ್ಲ ಚಿಕನ್ ಪೀಸನ್ನು ಸಣ್ಣ ಸಣ್ಣದಾಗಿ ಮಾಡಿದ್ದೇವೆ. ಯಾಕೆಂದರೆ ನಾವು ತವದಲ್ಲಿ ಮಾಡ್ತಿರೋದು ಟಿಕ್ಕವನ್ನು. ಅದು ಯಾಕೆ ಅಂತೇಳಿದರೆ ಚಿಕನ್ ಪೀಸ್ ಚಂದ ಬೇಯಬೇಕಲ್ಲ, ಅದಕ್ಕೆ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡದ್ದು. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು ಗ್ಯಾಸನ್ನು. ಮತ್ತು ಅದನ್ನು ಸ್ವಲ್ಪ ಹೊತ್ತಾದ ಮೇಲೆ ಮಗುಚಿ ಹಾಕಿಕೊಳ್ಬೇಕು. ಮಗುಚಿ ಹಾಕುವಾಗ ನೋಡಿ ನಿಧಾನವಾಗಿ ಹುಡಿಯಾಗದಂತೆ ಹಾಕಿಕೊಂಡ್ರೆ ಆಯಿತು. ಈಗ ಎಲ್ಲ ಪೀಸು ಮಗುಚಿ ಹಾಕಿದ್ದೇನೆ ಒಂದು ಸಲ. ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಲಿ. ಇದೀಗ ನೋಡಿ ಚಂದ ಬೆಂದಿದೆ, ಇದೀಗ ಆಗಿದೆ. ಕಲರ್ ನೋಡಿ ಎಷ್ಟು ಚಂದ ಬಂದಿದೆ, ಸ್ಮೆಲ್ ಸಹ ಚಂದ ಬರ್ತಾ ಉಂಟು. ಈಗ ಇದು ರೆಡಿಯಾಗಿದೆ. ಇದನ್ನು ತೆಗೆದು ನಾವು ಒಂದು ಪ್ಲೇಟಲ್ಲಿ ಹಾಕಿಕೊಳ್ಳುವ. ಈಗ ಉಳಿದ ಪೀಸನ್ನು ಸಹ ನಾವು ತವಕ್ಕೆ ಹಾಕುವ. ನಾನೀಗ ಇಲ್ಲಿ ಉಳಿದ ಎಲ್ಲ ಪೀಸನ್ನು ಸಹ ಹಾಕಿಕೊಂಡಿದ್ದೇನೆ. ಇದು ಚೆಂದ ಬೇಯ್ತಾ ಉಂಟು.
ಇದು ಸ್ವಲ್ಪ ಹೊತ್ತು ಬಾಯ್ಲ್ ಆದಮೇಲೆ ನಂತರ ವಾಪಸ್ ಮಗುಚಿ ಹಾಕಿಕೊಳ್ಳೋದು ಇದನ್ನು. ಈಗ ಇದು ಚೆನ್ನಾಗಿ ಬೆಂದಿದೆ. ಸಣ್ಣ ಪೀಸು ಚಿಕನ್ ಆದ ಕಾರಣ ಬೇಗ ಬೆಂದಿದೆ. ಈಗ ನಾವು ತವದಲ್ಲಿದ್ದ ಎಣ್ಣೆಯನ್ನೆಲ್ಲ ತೆಗಿಬೇಕು. ತೆಗೆದಾದ್ಮೇಲೆ ರೆಡಿ ಮಾಡಿಟ್ಟಿರುವಂಥ ಚಿಕನ್ನೆಲ್ಲ ತವದ ಮೇಲೆ ಇಟ್ಟು ಬಿಡುದು. ಈಗ ನಾವು ಒಂದು ಸಣ್ಣ ಬೌಲಲ್ಲಿ ಕೆಂಡವನ್ನು ತೆಗೆದುಕೊಂಡು ತವದ ನಡುವಲ್ಲಿ ಇಟ್ಟು ಬಿಡುವ. ಅದಕ್ಕೆ ನಾವು ಎರಡು ಟೀ ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿಡಬೇಕು. ಐದು ನಿಮಿಷ ಮುಚ್ಚಿಡುವ. ಅಷ್ಟೊತ್ತಿಗೆ ನಾವು ಮಯೋನೆಸನ್ನು ರೆಡಿ ಮಾಡಿಕೊಳ್ಳುವ ಬನ್ನಿ. ಈಗ ಇಲ್ಲಿ ಸ್ವಲ್ಪ ಗೋಡಂಬಿಯನ್ನು ತಗೊಂಡು ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿಡುವ. ನೋಡಿ, ಈಗ ಐದು ನಿಮಿಷ ಆಗಿದೆ, ಚಿಕನ್ ಟಿಕ್ಕ ರೆಡಿಯಾಗಿದೆ. ನಾವಿಲ್ಲಿ ಕೆಂಡವನ್ನು ಯಾಕೆ ಯೂಸ್ ಮಾಡೋದು ಅಂತ ಹೇಳಿದರೆ, ಚಿಕನ್ ಟಿಕ್ಕ ಮಾಡ್ತೇವಲ್ಲ ಕೆಂಡದಲ್ಲಿ, ಇದು ಸಹ ಅದೇ ಪರಿಮಳ ಮತ್ತು ಅದೇ ರುಚಿಯನ್ನು ಇಲ್ಲಿ ಕೊಡ್ತದೆ. ಅದಕ್ಕೆ ನಾವು ಇದನ್ನು ಯೂಸ್ ಮಾಡ್ತೇವೆ. ಈಗ ನಾವು ಒಂದು ಮಿಕ್ಸಿಯಲ್ಲಿ ಐದು ನಿಮಿಷ ನೆನೆಸಿಟ್ಟಂತಹ ಗೋಡಂಬಿಯನ್ನು ಹಾಕಿಕೊಳ್ಳುವ. ಸಿಪ್ಪೆ ತೆಗೆದ ಮೂರರಿಂದ ನಾಲ್ಕರಷ್ಟು ಎಸಲು ಬೆಳ್ಳುಳ್ಳಿ, ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಸಹ ಹಾಕಿಕೊಳ್ಬೇಕು. ಅರ್ಧ ನಿಂಬೆ ರಸವನ್ನು ಹಿಂಡುವ. ಈಗ ಎಲ್ಲವನ್ನು ಮಿಕ್ಸಿಯಲ್ಲಿ ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡಿಕೊಳ್ಳುವ. ಈಗ ಮಯೋನೆಸ್ ಸಹ ರೆಡಿಯಾಗಿದೆ. ಈಗ ಮನೆಯಲ್ಲಿ ಮಾಡಿದಂತಹ ಟಿಕ್ಕ ಮತ್ತು ಮಯೋನೆಸ್ ಎರಡು ಸಹ ರೆಡಿ ಉಂಟು. ಈಗ ನೀವು ಸಹ ನಿಮ್ಮ ಮನೆಯಲ್ಲಿ ಒಮ್ಮೆ ಈ ಚಿಕನ್ ಟಿಕ್ಕವನ್ನು ಮತ್ತು ಮಯೋನೆಸ್ನ ಟ್ರೈ ಮಾಡಿ ನೋಡಿ, ಮತ್ತು ನಮಗೆ ಹೇಗಿದೆ ಅಂತೇಳಿ ಕಮೆಂಟ್ಸ್ ಮಾಡಿ. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನಾನು ಇನ್ನೊಂದು ಲಾಗಲ್ಲಿ ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. Thank you, ಧನ್ಯವಾದಗಳು.